ನಮಸ್ಕಾರ ವೀಕ್ಷಕರೇ, ದೆಹಲಿ ಎಲೆಕ್ಷನ್ ರಿಸಲ್ಟ್ ಕೇವಲ ಬಿಜೆಪಿ ಖುಷಿಯನ್ನ ಹೆಚ್ಚಿಸಿಲ್ಲ, ಬದಲಾಗಿ ಭಾರತ ರಾಜಕೀಯದ ದಿಕ್ಕನ್ನೇ ಬದಲಿಸೋ ಸಿಗ್ನಲ್ ಕೊಡ್ತಾ ಇದೆ. ಹಲವು ಕಾರಣಗಳಿಂದಾಗಿ ದೆಹಲಿ ರಿಸಲ್ಟ್ ಎಲ್ಲರ ಗಮನ ಸೆಳೀತಾ ಇದೆ. ಅದರಲ್ಲೂ ಸ್ವಕ್ಷೇತ್ರದಲ್ಲೇ ಕೇಜ್ರಿವಾಲ್ ಸೋಲು ನಾನಾ ರೀತಿಯ ರಾಜಕೀಯ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಆಪ್ ಸ್ಥಾಪಿಸಿದ್ದು ಕೇಜ್ರಿವಾಲ್ ಆದರೂ ಈಗ ಅವರೇ ಸೋತು ಅತಿಶಿ ಗೆದ್ದಿರೋದು ನಾಯಕತ್ವದ ಚರ್ಚೆಗೂ ದಾರಿ ಮಾಡಿಕೊಡ್ತಾ ಇದೆ. ಕೇಜ್ರಿವಾಲ್ ಸೋಲಿಗೆ ಪ್ರಮುಖ ಕಾರಣ ಎನಿಸಿಕೊಂಡಿರೋ ಸ್ವಾತಿ ಮಲಿವಾಲ್ ನೀಡಿರೋ ಒಂದು ಹೇಳಿಕೆ ಬೇರೆ ಬೇರೆ ರೀತಿಯ ಸಿಗ್ನಲ್ ಕೊಡ್ತಾ ಇದೆ. ಇದರ ಮಧ್ಯೆ ಕಾಂಗ್ರೆಸ್ ಶೂನ್ಯ ಸಾಧನೆ ರಾಹುಲ್ ಗಾಂಧಿಗೆ ಮತ್ತೆ ಮುಖಭಂಗವನ್ನ ತರ್ತಾ ಇದೆ. ಹಾಗಿದ್ರೆ ದೆಹಲಿ ಎಲೆಕ್ಷನ್ ಕನ್ಕ್ಲೂಷನ್ ಏನು, ಇದರ ಪರಿಣಾಮ ಹೇಗಿರುತ್ತೆ, ಕೇಜ್ರಿವಾಲ್ ಕತೆ ಏನಾಗ್ಬೋದು, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಅರವಿಂದ ಕೇಜ್ರಿವಾಲ್ 10 ವರ್ಷಗಳ ಸತತ ಅಧಿಕಾರಕ್ಕೆ ಬ್ರೇಕ್ ಬಿದ್ದಿದೆ. 100 ಕೋಟಿ ಹಗರಣ, ಲಿಕ್ಕರ್ ಸ್ಕ್ಯಾಮ್ ಕೇಸ್ನಲ್ಲಿ ಜೈಲಿಗೆ ಹೋಗಿ ಬಂದು ಸಿಎಂ ಸ್ಥಾನವನ್ನ ಅತಿಶಿಗೆ ಬಿಟ್ಟುಕೊಟ್ಟರು ಆಡಳಿತ ನಡೆಸ್ತಾ ಇದ್ದಿದ್ದು ಕೇಜ್ರಿವಾಲ್ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿತ್ತು. ಏನೂ ಇಲ್ಲದೆ ಒಂದು ಪಕ್ಷವನ್ನ ಕಟ್ಟಿ 10 ವರ್ಷಗಳ ಕಾಲ ದಿಲ್ಲಿಯಲ್ಲಿ ಆಡಳಿತ ನಡೆಸಿದ್ದೀನಿ ಅಂದ್ರೆ ನನ್ನನ್ನ ಯಾರು ಏನು ಮಾಡೋದಕ್ಕೆ ಆಗಲ್ಲ ಅನ್ನೋ ಬಂಡ ಧೈರ್ಯ ಕೇಜ್ರಿವಾಲ್ಗೆ ಇತ್ತೋ ಏನೋ. ಆದರೆ ಈ ಬಾರಿ ಆ ಧೈರ್ಯಕ್ಕೆ ಹೊಡೆತ ಬಿದ್ದಿದೆ. ಅಂದಹಾಗೆ ಎಕ್ಸಿಟ್ ಪೋಲ್ನಲ್ಲಿ ಕೆಲ ಮಾಧ್ಯಮಗಳು ಬಿಜೆಪಿ 60ಕ್ಕೂ ಹೆಚ್ಚು ಸೀಟ್ ಗೆಲ್ಬೋದು ಅಂತ ಹೇಳಿದ್ವು. ಆದ್ರೆ ಕೆಲ ವಾರಗಳ ಮುಂಚೆ ಬಂದ ಸಮೀಕ್ಷೆಯಲ್ಲಿ ಯಾರೇ ಸೋತರೂ 20 ಸೀಟ್ ಆಸುಪಾಸಿನಲ್ಲಿ ಸೀಟ್ ಗಳಿಸ್ತಾರೆ ಅಂತ ಹೇಳಲಾಗಿತ್ತು. ಈಗ ಅದೇ ನಿಜ ಆಗಿದೆ. ವಿಪಕ್ಷದಲ್ಲಿ ಕೂರೋ ಅರ್ಹತೆ ಇದ್ರೂ ಸ್ವಪಕ್ಷದಲ್ಲಿ ಕೇಜ್ರಿವಾಲ್ಗೆ ಮುಂದೆ ದೊಡ್ಡ ದೊಡ್ಡ ಸವಾಲುಗಳು ಕಾದಿವೆ. ನನಗೆ ಬೇರೆ ಯಾರೋ ಸರ್ಟಿಫಿಕೇಟ್ ಕೊಡೋದು ಬೇಡ, ದೆಹಲಿ ಜನರು ಸರ್ಟಿಫಿಕೇಟ್ ಕೊಡ್ಲಿ, ನಾನು ನಿಷ್ಠಾವಂತ ಅಂತ ನೀವೇ ಹೇಳಿ, ಅಲ್ಲಿ ತನಕ ನಾನು ಸಿಎಂ ಸೀಟ್ನಲ್ಲಿ ಕೂರೋದಿಲ್ಲ ಅಂತ ರಾಜ ರೋಷವಾಗಿ ಹೇಳಿದ್ರು. ಸಿಎಂ ಸ್ಥಾನವನ್ನ ಅತಿಶಿಗೆ ಬಿಟ್ಟುಕೊಟ್ಟು ತಾವು ಸ್ಪರ್ಧಿಸೋ ಕ್ಷೇತ್ರದಲ್ಲೇ ಮನೆ ಮಾಡಿಕೊಂಡು ಶಿಫ್ಟ್ ಆಗಿದ್ರು. ಇದೆಲ್ಲ ಮಾಡುವಾಗ ಕೇಜ್ರಿವಾಲ್ಗೆ ಗೆಲ್ಲೋ ಕಾನ್ಫಿಡೆನ್ಸ್ ಇತ್ತೇನೋ, ಆದರೆ ಈಗ ಎಲ್ಲ ಉಲ್ಟಾ ಪಲ್ಟಾ ಆಗಿದೆ. ಬಿಜೆಪಿ ಅಭ್ಯರ್ಥಿ ಪರ್ವೇಶ್ ವರ್ಮಾ ಎದುರು ಕೇಜ್ರಿವಾಲ್ ಮಂಡಿಯೂರಿದ್ದಾರೆ. 3,000ದಿಂದ 4,000 ಮತಗಳ ಅಂತರದಲ್ಲಿ ಕೇಜ್ರಿವಾಲ್ ವರ್ಮಾ ಎದುರು ಪರಾಭವಗೊಂಡಿದ್ದಾರೆ. ಆಮ್ ಆದ್ಮಿ ಸೋತು ಕೇಜ್ರಿವಾಲ್ ಗೆದ್ದಿದ್ರೆ ಸ್ವಲ್ಪ ಮುಖಭಂಗ ಕಮ್ಮಿ ಆಗ್ತಾ ಇತ್ತೇನೋ. ಈಗ ಹೇಗಾಗಿದೆ ಅಂದ್ರೆ ಕೇಜ್ರಿವಾಲ್ ಸಿಎಂ ಸೀಟ್ನಲ್ಲಿ ಕೂತ ಅತಿಶಿಗೆ ಗೆಲುವಾಗಿದೆ. ಆದರೆ ಪಕ್ಷದ ಮುಖ್ಯಸ್ಥ ಎನಿಸಿಕೊಂಡಿರೋ ಕೇಜ್ರಿವಾಲ್ ಸೋತಿದ್ದಾರೆ. ಈಗ ಜನರು ಕೊಟ್ಟ ಸರ್ಟಿಫಿಕೇಟ್ ಏನು ಅಂತ ವಿಪಕ್ಷಗಳು ಆಡಿಕೊಂಡು ನಗ್ತಾ ಇವೆ. ಉದ್ದೇಶಪೂರ್ವಕವಾಗಿ ಕೇಜ್ರಿವಾಲ್ ವಿರುದ್ಧ ವೋಟ್ ಗುದ್ದಿದ್ದಾರೆ ಅಂದ್ರೆ ಆಡಳಿತ ವಿರೋಧಿ ಅಲೆ, ಅದರಲ್ಲೂ ಕೇಜ್ರಿವಾಲ್ ಮೇಲೆ ಎಷ್ಟು ಸಿಟ್ಟಿತ್ತು ಅನ್ನೋ ಲೆಕ್ಕದಲ್ಲಿ ಚರ್ಚೆಗಳಾಗ್ತಾ ಇವೆ. ಇನ್ನು ಈ ಸೋಲಲ್ಲಿ ಆಪ್ ರಾಜ್ಯಸಭಾ ಸದಸ್ಯ ಹಾಗೂ ರೆಬಲ್ ನಾಯಕಿ ಸ್ವಾತಿ ಮಲಿವಾಲ್ ಪಾತ್ರವೂ ಪ್ರಮುಖ ಅನ್ನೋದು ಜಗಜ್ಜಾಹೀರಾಗಿದೆ. ಈ ಹೊತ್ತಲ್ಲಿ ಮಾಧ್ಯಮಗಳು ಒಂದು ಪ್ರಶ್ನೆಯನ್ನ ಎತ್ತಿದ್ದು, ಅದಕ್ಕೆ ಸ್ವಾತಿ ಕೊಟ್ಟಿರೋ ಉತ್ತರ ಎಲ್ಲರ ಅಚ್ಚರಿಗೆ ಕಾರಣವಾಗ್ತಾ ಇದೆ. ಇಷ್ಟೆಲ್ಲ ಹೋರಾಟ ಮಾಡಿದ್ರಲ್ಲ, ಪಕ್ಷಕ್ಕೆ ಯಾಕೆ ರಾಜೀನಾಮೆ ಕೊಟ್ಟಿಲ್ಲ ಅನ್ನೋದಕ್ಕೆ ಉತ್ತರಿಸಿರೋ ಸ್ವಾತಿ, ನಾನ್ ಯಾಕೆ ರಾಜೀನಾಮೆ ಕೊಡಬೇಕು, ನಾನ್ ಯಾರು ಅಂತ ನಿಮಗೆ ಗೊತ್ತಾ?
ಇಂಥ ಪ್ರಶ್ನೆಯನ್ನ ಯಾವತ್ತೂ ಕೇಳೋದಕ್ಕೆ ಹೋಗಬೇಡಿ. ಈ ಪಕ್ಷಕ್ಕಾಗಿ ನಾನು 18 ವರ್ಷಗಳಿಂದ ಕೆಲಸ ಮಾಡಿದ್ದೀನಿ. ನನ್ನ ಮೇಲೆ ಹಲ್ಲೆ ಆಗಿದೆ, ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಮುಂದೆಯೂ ಪಕ್ಷದ ಒಳಗೆ ಏನೇ ಆದ್ರೂ ನಾನು ದನಿ ಏರಿಸ್ತೀನಿ ಅಂತ ಹೇಳಿದ್ದಾರೆ. ಇದು ಕೇಜ್ರಿವಾಲ್ ನಾಯಕತ್ವದ ಮೇಲೆ ಅನುಮಾನ ಹುಟ್ಟುವಂತೆ ಮಾಡ್ತಾ ಇದೆ. ಆರಂಭದ ದಿನದಿಂದಲೂ ಸ್ವಾತಿ ಕೇಜ್ರಿವಾಲ್ ಟೀಮ್ನಲ್ಲಿ ಇದ್ರು ಅನ್ನೋದು ಗೊತ್ತಿದೆ. ಆದ್ರೆ ಕೇಜ್ರಿವಾಲ್ರನ್ನ ಸೋಲಿಸಿದ ಮೇಲೂ ಪಕ್ಷ ಬಿಡಲ್ಲ ಅಂತಿದ್ದಾರೆ ಅಂದ್ರೆ ಮುಂದೆ ದೊಡ್ಡದೇನೋ ಆಗ್ಬೋದು ಅಂತ ಅಂದಾಜಿಸಲಾಗ್ತಾ ಇದೆ. ಕೇವಲ ರಾಜಕೀಯ ಮುಖಭಂಗ ಮಾತ್ರವಲ್ಲದೆ ಮುಂದೆ ಕೇಜ್ರಿವಾಲ್ಗೆ ಬೇರೆ ಬೇರೆ ಸಂಕಷ್ಟಗಳು ಕಾದಿವೆ ಅನ್ನೋದರ ಸಿಗ್ನಲ್ ಕೂಡ ಸಿಗ್ತಾ ಇದೆ. ದೆಹಲಿಯಲ್ಲಿ ಕೇಜ್ರಿವಾಲ್ ನೇತೃತ್ವದ ಸರ್ಕಾರದ ವಿರುದ್ಧ ಭ್ರಷ್ಟಾಚಾರ, ದೆಹಲಿ ಅಬಕಾರಿ ನೀತಿ ಹಗರಣ ಮೊದಲಾದ ಆರೋಪಗಳನ್ನು ಹೊರಿಸಿದ್ದ ಬಿಜೆಪಿ ಕೇಜ್ರಿವಾಲ್ ಅವರನ್ನ ಜೈಲಿಗೆ ಕಳುಹಿಸಿ ಸಿಎಂ ಪದವಿಯಿಂದ ಕೆಳಗಿಳಿಸುವಲ್ಲಿ ಯಶಸ್ವಿಯಾಗಿತ್ತು. ಈಗ ಆಮ್ ಆದ್ಮಿ ಪಕ್ಷವನ್ನ ಅಧಿಕಾರದಿಂದ ದೂರವಿಡೋದ್ರಲ್ಲಿ ಬಿಜೆಪಿ ಯಶಸ್ವಿಯಾಗಿದ್ದು, ಆಮ್ ಆದ್ಮಿ ಪಕ್ಷದ ವಿರುದ್ಧ ಮಾಡಿದ್ದ ಆರೋಪಗಳನ್ನ ಸಾಬೀತುಪಡಿಸುವ ಅನಿವಾರ್ಯತೆ ಎದುರಾಗಿದೆ. ಬಿಜೆಪಿ ಸರ್ಕಾರ ರಚನೆ ಮಾಡ್ತಾ ಇದ್ದಂತೆಯೇ ಆಮ್ ಆದ್ಮಿ ಪಕ್ಷ ಕೇಜ್ರಿವಾಲ್ ಅವಧಿಯ ಭ್ರಷ್ಟಾಚಾರಗಳ ಬಗ್ಗೆ ತನಿಖೆ ನಡೆಸಲು ವಿಶೇಷ ತನಿಖಾ ತಂಡ ಅಂದ್ರೆ ಎಸ್ಐಟಿಯನ್ನ ರಚನೆ ಮಾಡೋದಕ್ಕೆ ಆದ್ಯತೆಯನ್ನ ಪರಿಗಣಿಸಲಾಗುತ್ತೆ ಅಂತ ಬಿಜೆಪಿ ನಾಯಕ ಪರ್ವೇಶ್ ವರ್ಮಾ ಹೇಳಿದ್ದಾರೆ. ಬಿಜೆಪಿ ಸರ್ಕಾರ ಎಸ್ಐಟಿ ರಚನೆ ಮಾಡಿದಲ್ಲಿ ಅದು ಭವಿಷ್ಯದಲ್ಲಿ ಕೇಜ್ರಿವಾಲ್ಗೆ ಬಹುದೊಡ್ಡ ಸವಾಲಾಗಿ ಪರಿಣಮಿಸಲಿದೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಇನ್ನು ಆಮ್ ಆದ್ಮಿ ಪಕ್ಷದಿಂದ ಆಚೆಗೆ ಬೇರೆ ಬೇರೆ ಚರ್ಚೆಗಳಿಗೂ ಚುನಾವಣಾ ರಿಸಲ್ಟ್ ದಾರಿ ಮಾಡಿಕೊಟ್ಟಿದೆ. ದೆಹಲಿ ಚುನಾವಣೆಯಲ್ಲಿ ಇಂಡಿ ಒಕ್ಕೂಟದ ಆಮ್ ಆದ್ಮಿ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷಗಳ ಸೋಲಿನ ಬೆನ್ನಲ್ಲೇ ಇದೀಗ ಒಕ್ಕೂಟದ ವಿರುದ್ಧವಾಗಿಯೇ ಟೀಕೆಗಳು ಕೇಳಿ ಬರ್ತಾ ಇದೆ. ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಆಡಳಿತಾರೂಢ ಆಪ್ ದ್ವಿತೀಯ ಸ್ಥಾನಕ್ಕೆ ಕುಸಿದಿದ್ದು, ಇದೇ ದೆಹಲಿಯಲ್ಲಿ ಸತತ 15 ವರ್ಷಗಳ ಕಾಲ ಆಡಳಿತ ನಡೆಸಿದ್ದ ಕಾಂಗ್ರೆಸ್ ಪಕ್ಷ ಮೂರನೇ ಬಾರಿಗೆ ಶೂನ್ಯ ಸಾಧನೆಗೈದಿದೆ. ಆ ಮೂಲಕ ಕಾಂಗ್ರೆಸ್ ಶೂನ್ಯ ಸಾಧನೆಯಲ್ಲೂ ಹ್ಯಾಟ್ರಿಕ್ ಅನ್ನ ಸಾಧಿಸಿದೆ. ದೆಹಲಿಯಲ್ಲೂ ಸೀಟ್ ಹಂಚಿಕೆ ವಿಚಾರವಾಗಿ ನಡೆದ ಗೊಂದಲ ಆಪ್ ಮತ್ತು ಕಾಂಗ್ರೆಸ್ ಪಕ್ಷಗಳು ಪ್ರತ್ಯೇಕವಾಗಿ ಸ್ಪರ್ಧಿಸುವಂತೆ ಮಾಡಿತ್ತು. ಒಂದು ಹಂತದಲ್ಲಿ ಆಪ್ ಅರವಿಂದ್ ಕೇಜ್ರಿವಾಲ್ ಬಹಿರಂಗವಾಗಿಯೇ ಕಾಂಗ್ರೆಸ್ ಮತ್ತು ಬಿಜೆಪಿ ಮೈತ್ರಿ ಮಾಡಿಕೊಂಡಿವೆ ಅಂತ ಆರೋಪಿಸಿದ್ರು. ಇದು ಇಂಡಿ ಒಕ್ಕೂಟದ ಆಂತರಿಕ ಕಲಹ ಜಗಜ್ಜಾಹೀರಾಗುವಂತೆ ಮಾಡಿತ್ತು. ಅಲ್ಲದೆ ಯಮುನಾ ನದಿಯಲ್ಲಿ ವಿಷ ಬೆರೆಸ್ತಾ ಇದ್ದಾರೆ ಅನ್ನೋ ಕೇಜ್ರಿವಾಲ್ ಆರೋಪವನ್ನ ಸ್ವತಃ ರಾಹುಲ್ ಗಾಂಧಿ ಟೀಕಿಸಿದ್ರು. ಮದ್ಯನೀತಿ ಹಗರಣದ ಬಗ್ಗೆಯೂ ಕಾಂಗ್ರೆಸ್ ನಾಯಕರು ಆಪನ್ನ ಟೀಕಿಸಿದ್ರು. ಇದಕ್ಕೂ ಮುನ್ನ ಅತ್ತ ಬಂಗಾಳದಲ್ಲಿ ನಡೆದ ಉಪಚುನಾವಣೆಯಲ್ಲಿ ಮತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲೂ ಇಂಡಿ ಮಿತ್ರಕೂಟದ ಪಕ್ಷಗಳಾದ ಟಿಎಂಸಿ ಮತ್ತು ಕಾಂಗ್ರೆಸ್ ಪ್ರತ್ಯೇಕವಾಗಿ ಸ್ಪರ್ಧಿಸಿದ್ವು. ಅಂದಹಾಗೆ ಈ ರಿಸಲ್ಟ್ ರಾಷ್ಟ್ರ ರಾಜಕಾರಣದ ದಿಕ್ಕು ಬದಲಿಸುತ್ತೆ ಅನ್ನೋದನ್ನ ಹೇಳಿದ್ವಿ. ಅದು ಯಾಕೆ ಅಂತ ನೋಡ್ತಾ ಹೋದ್ರೆ, ಉಚಿತಗಳ ಮೂಲಕ ಗೆದ್ದು 10 ವರ್ಷಗಳ ಕಾಲ ಇಡೀ ದೇಶದ ವ್ಯವಸ್ಥೆಯನ್ನೇ ಕೇಜ್ರಿವಾಲ್ ಹಾಳು ಮಾಡಿ ಹಾಕಿದ್ರು. ಇದರ ಅಡ್ಡ ಪರಿಣಾಮ ಅನ್ನೋ ಹಾಗೆ ಇದು ತಪ್ಪು, ಈ ರೀತಿ ಮಾಡಬಾರ್ದು ಅನ್ನೋ ಜವಾಬ್ದಾರಿ ವಹಿಸೋ ಕೆಲಸವನ್ನ ಯಾರೂ ಮಾಡಲಿಲ್ಲ. ಪ್ರಮುಖವಾಗಿ ಸತತ ಸೋಲಲ್ಲಿ ಮುಳುಗಿದ್ದ ಕಾಂಗ್ರೆಸ್ ಇದೇ ಉಚಿತಗಳನ್ನ ಬಳಸಿಕೊಂಡು 2-3 ರಾಜ್ಯದಲ್ಲಿ ಗೆದ್ದು ಬೀಗಿಬಿಡ್ತು. ಆ ರಾಜ್ಯಗಳ ಪರಿಸ್ಥಿತಿ ಏನಾಗಿದೆ ಅನ್ನೋದು ಈಗ ಗೊತ್ತಿರೋದೆ. ಇಂಥ ಬ್ಯಾಡ್ ಟ್ರೆಂಡ್ ಸೆಟ್ ಮಾಡಿದ್ದ ಕೇಜ್ರಿವಾಲ್ ಅನ್ನ ಸೋಲಿಸೋದೇ ಕಷ್ಟ ಆಗಿತ್ತು. ಈ ಬಾರಿ ಗೆಲ್ಲೋದಕ್ಕೆ ಬಿಜೆಪಿ ಸ್ವತಃ ಫ್ರೀ ಕೊಟ್ಟಿದ್ದು ಬಹಳ ಜನರಿಗೆ ಇದು ಇಷ್ಟ ಆಗಿಲ್ಲ. ಎಲೆಕ್ಷನ್ ಸಲುವಾಗಿ, ಕೇಜ್ರಿವಾಲ್ ಸೋಲಿಸೋ ಸಲುವಾಗಿ ಇದನ್ನ ಮಾಡಿದ್ರೆ ಓಕೆ, ಹಾಗಂತ ಇದನ್ನೇ ಮುಂದುವರಿಸಿಕೊಂಡು ಹೋದ್ರೆ ಮುಂದೆ ಬಿಜೆಪಿ ಮೇಲೂ ಜನರಿಗೆ ಬ್ಯಾಡ್ ಇಂಪ್ರೆಷನ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಇನ್ನು ಬೃಹತ್ ಗೆಲುವಿನ ಬೆನ್ನಲ್ಲೇ ಪ್ರತಿಕ್ರಿಯಿಸಿರೋ ಅಮಿತ್ ಶಾ, ದೆಹಲಿಯಲ್ಲಿ ಸುಳ್ಳಿನ ಆಳ್ವಿಕೆ ಕೊನೆಗೊಂಡಿದೆ ಮತ್ತು ಇದು ದೆಹಲಿಯಲ್ಲಿ ಅಭಿವೃದ್ಧಿ ಹಾಗೂ ನಂಬಿಕೆಯ ಹೊಸ ಯುಗ ಆರಂಭವಾಗಿದೆ ಅಂತ ಹೇಳಿದ್ದಾರೆ.
ದೆಹಲಿಯ ಜನ ಸುಳ್ಳು, ವಂಚನೆ ಮತ್ತು ಭ್ರಷ್ಟಾಚಾರದ ಶೀಶ್ ಮಹಲನ್ನ ನಾಶ ಮಾಡುವ ಮೂಲಕ ದೆಹಲಿಯನ್ನ ಆಪ್ ಮುಕ್ತಗೊಳಿಸುವ ಕೆಲಸ ಮಾಡಿದ್ದಾರೆ. ದೇಶಾದ್ಯಂತ ಸಾರ್ವಜನಿಕರಿಗೆ ಸುಳ್ಳು ಭರವಸೆಗಳನ್ನ ನೀಡುವವರಿಗೆ ಇದು ಒಂದು ಪಾಠವಾಗಲಿದೆ ಅಂತ ಹೇಳಿದ್ದಾರೆ. ಇಂದಿನಿಂದ ದೆಹಲಿಯಲ್ಲಿ ಅಭಿವೃದ್ಧಿ ಮತ್ತು ನಂಬಿಕೆಯ ಹೊಸ ಯುಗ ಆರಂಭವಾಗಲಿದೆ. ದೆಹಲಿ ಜನ ತಮ್ಮ ಪಕ್ಷಕ್ಕೆ ಬೆಂಬಲ ನೀಡಿದ್ದಕ್ಕೆ ಕೃತಜ್ಞತೆಯನ್ನ ಸಲ್ಲಿಸಿರೋ ಅಮಿತ್ ಶಾ, ಬಿಜೆಪಿ ತನ್ನ ಎಲ್ಲಾ ಭರವಸೆಗಳನ್ನ ಈಡೇರಿಸಲಿದೆ. ಇದು ಮೋದಿ ಗ್ಯಾರಂಟಿ ಗೆಲುವು ಮತ್ತು ಮೋದಿಯವರ ಅಭಿವೃದ್ಧಿಯ ದೃಷ್ಟಿಕೋನದಲ್ಲಿ ದೆಹಲಿ ಜನ ನಂಬಿಕೆ ಇಟ್ಟಿದ್ದಾರೆ. ಈ ಬೃಹತ್ ಜನಾದೇಶಕ್ಕಾಗಿ ದೆಹಲಿ ಜನರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳು. ಮೋದಿಜಿಯವರ ನೇತೃತ್ವದಲ್ಲಿ ಬಿಜೆಪಿ ತನ್ನ ಎಲ್ಲಾ ಭರವಸೆಗಳನ್ನ ಈಡೇರಿಸಲು ಮತ್ತು ದೆಹಲಿಯನ್ನು ವಿಶ್ವದ ನಂಬರ್ 1 ರಾಜಧಾನಿಯನ್ನಾಗಿ ಮಾಡಲು ದೃಢ ನಿಶ್ಚಯ ಮಾಡಿದೆ ಅಂತ ತಿಳಿಸಿದ್ದಾರೆ. ಇತ್ತ ಸೋಲಿನ ಬೆನ್ನಲ್ಲೇ ಮಾಜಿ ಸಿಎಂ ಅತಿಶಿ ಬಿಜೆಪಿ ವಿರುದ್ಧ ಗುಡುಗಿದ್ದಾರೆ. ಪಕ್ಷದಲ್ಲಿ ಹಗರಣ ಹೊತ್ತಿದ್ದ ಘಟಾನುಘಟಿ ನಾಯಕರಾದ ಕೇಜ್ರಿವಾಲ್ ಹಾಗೂ ಸಿಸೋಡಿಯಾ ಸೇರಿ ಹಲವರ ಸೋಲಿನ ಬೆನ್ನಲ್ಲೇ ಪ್ರತಿಕ್ರಿಯಿಸಿರುವ ಅತಿಶಿ ಬಿಜೆಪಿ ವಿರುದ್ಧ ಯುದ್ಧ ಮುಂದುವರಿಸೋದಾಗಿ ಪ್ರತಿಜ್ಞೆ ಮಾಡಿದ್ದಾರೆ. ನಾವು ಜನರ ಆದೇಶವನ್ನ ಒಪ್ಪಿಕೊಳ್ತೀವಿ. ನಾನು ಗೆದ್ದಿದ್ದೀನಿ, ಆದರೆ ಇದು ಸಂಭ್ರಮಿಸುವ ಸಮಯವಲ್ಲ, ಬಿಜೆಪಿ ಸರ್ವಾಧಿಕಾರದ ವಿರುದ್ಧ ಯುದ್ಧ ಮುಂದುವರಿಸುವ ಸಮಯ ಅಂತೆಲ್ಲ ಹೇಳಿದ್ದಾರೆ. ಇನ್ನೊಂದೆಡೆ ಕಾಂಗ್ರೆಸ್ ಸೋತಿದ್ರೂ ಮಾಜಿ ಸಿಎಂ ಶೀಲಾ ದೀಕ್ಷಿತ್ ಅವರ ಸೋಲಿನ ಸೇಡನ್ನ ತೀರಿಸಿಕೊಂಡಂತೆ ಆಗಿದೆ ಅನ್ನೋ ಟಾಕ್ ಕೂಡ ನಡೀತಾ ಇದೆ. ಒಟ್ನಲ್ಲಿ ಒಂದು ನಿರ್ದಿಷ್ಟ ಸಿದ್ಧಾಂತ ಇಲ್ಲದೆ ದೇಶದ್ರೋಹಿ ಚಟುವಟಿಕೆಗಳಿಗೆ ಸಹಕಾರ ನೀಡ್ತಾ ಕೇವಲ ಚುನಾವಣೆ ಗೆದ್ದು ಅಧಿಕಾರ ಹಿಡಿಯೋ ಒಂದೇ ಗುರಿ ಇಟ್ಕೊಂಡು ಎಲ್ಲಾ ತರದ ಸ್ಕ್ಯಾಮ್ ಮಾಡಿ ಸಿಕ್ಕಿಬಿದ್ದ ಕೇಜ್ರಿವಾಲ್ಗೆ ಕೊನೆಗೂ ಸರಿಯಾದ ಸೋಲಾಗಿದೆ. ಮುಂದೆ ಏನ್ ಮಾಡ್ತಾರೆ ಅನ್ನೋದು ಸದ್ಯಕ್ಕೆ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.